ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಮುಂದುವರೆದಷ್ಟು ರೈತರಿಗೆ ಸ್ವಲ್ಪ ಕೆಲಸ ಕಡಿಮೆ ಆಗಿದೆ, ಅದ್ರ ಜೊತೆ ಸಮಯ ಕೂಡ ಉಳಿತಾಯ ಆಗ್ತಾಯಿದೆ. ನೋಡಿ, ಇದೇ ಉಳ್ಳಿ ಒಕ್ಕಣೆ ಮಾಡುವಂಥ ಮಿಷಿನು. ಇಲ್ಲಿ ಉಳ್ಳಿ ಸೆತ್ತೆ ಐತೆ, ಇದೆಲ್ಲ ಉಳ್ಳಿ ಬಿತ್ತಿರುವಂಥ ಜಮೀನು. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅಂದಾಗೆ ನಾನಿವತ್ತು ಬಂದಿರೋದು ನಮ್ಮ ಮದನ್ ಅವರ ಜಮೀನ್ ಹತ್ರ. ಇಲ್ಲೇ ಪಕ್ಕದಲ್ಲಿ ಉಳ್ಳಿ ಒಕ್ಕಣೆ ಮಾಡ್ತಾ ಇದ್ದಾರೆ. ಸುಮಾರು 3 ತಿಂಗಳು ಬೆಳೆ ಉಳ್ಳಿ. ಇದೊಂದು ಹಾರ್ವೆಸ್ಟಿಂಗು ನಮ್ಮ ಮದನ್ ಅವ್ರ ಪಕ್ಕದ ಜಮೀನಲ್ಲಿ ಆಗ್ತಾಯಿತ್ತು. ಮೊದಲೆಲ್ಲ ಉಳ್ಳಿ ಒಕ್ಕಣೆ ಮಾಡೋಕ್ಕೆ ರೈತರು ಉಳ್ಳಿನೆಲ್ಲ ಕಿತ್ಕೊಂಡು ಮನೆಗೆ ತಗೊಂಡೋಗಿ ಗುಂಡು ಬರ್ತಾಯಿತ್ತು, ದೊಡ್ಡ ದೊಡ್ಡ ಗುಂಡುಗಳು ಬರ್ತಾಯಿತ್ತು. ಅದನ್ನು ಉಳಿಸಿ ಉಳ್ಳಿನ ಒಕ್ಕಣೆ ಮಾಡ್ತಿದ್ರು ಒಕ್ಕಣೆ ಕಣದಲ್ಲಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಮುಂದುವರೆದಷ್ಟು ರೈತರಿಗೆ ಸ್ವಲ್ಪ ಕೆಲಸ ಕಡಿಮೆ ಆಗಿದೆ, ಅದ್ರ ಜೊತೆ ಸಮಯ ಕೂಡ ಉಳಿತಾಯ ಆಗ್ತಾಯಿದೆ. ಅದೇ ರೀತಿ ಒಂದು ಟೆಕ್ನಾಲಜಿ ಒಕ್ಕಣೆ ಮಿಷಿನು ಇವಾಗ ಬಂದೈತೆ ಮಾರ್ಕೆಟ್ಗೆ. ಸುಮಾರು ವರ್ಷ ಆಯಿತು ಅದು ಬಂದು. ಅದು ಹೇಗೆ ವರ್ಕ್ ಆಗುತ್ತೆ ಅದನ್ನು ನಾನಿವಾಗ ನಿಮಗೆ ತೋರಿಸ್ತೀನಿ ಒಂದು ಶಾರ್ಟ್ ವಿಡಿಯೋ ಮೂಲಕ. ಒಂದು 5ರಿಂದ 10 ನಿಮಿಷ ಇರುತ್ತೆ ಅಷ್ಟೇ ನನ್ನ ಪ್ರಕಾರ. ಬನ್ನಿ ತೋರಿಸ್ತೀನಿ ಇವಾಗ. ದೂರದಲ್ಲಿ ನೋಡಿ ಉಳ್ಳಿ ಒಕ್ಕಣೆ ಮಾಡ್ತಿರುವಂಥ ಮಿಷಿನ್ ಕಾಣಿಸ್ತಾ ಇದೆ. ಏನಪ್ಪ ಅಂದರೆ ಇದು ಒಕ್ಕಣೆ ಮಿಷಿನ್ ಅಂತಲೇ ಹೇಳ್ಬೋದು. ಉಳ್ಳಿ ಮಾತ್ರ ಅಲ್ಲ, ಇದರಲ್ಲಿ ಜೋಳನೂ ಬಿಡ್ತಾರೆ, ಮತ್ತು ಹೇಳ್ದ ಹುಡುಗ ಭತ್ತನೂ ಬಿಡ್ಬೋದು ಅಂತ ಹೇಳ್ದ. ಇದರ ಅಂದಾಜು ಬೆಲೆ ಸುಮಾರು 3 ಲಕ್ಷ ತನಕ ಆಗುತ್ತೆ ಈ ಮಿಷಿನ್ಗೆ. 1 ಎಕರೆ ಉಳ್ಳಿ ಬಿಡಬೇಕು ಅಂದರೆ ಏನಿಲ್ಲ ಅಂದರೂ 3ರಿಂದ 4 ಜನ ಲೇಬರ್ ಬೇಕಾಗುತ್ತೆ ಇವ್ರಿಗೆ. ಯಾಕೆಂದರೆ ಉಳ್ಳಿ ಸೆತ್ತೆನ ಎತ್ಕೊಡ್ಬೇಕು, ಮತ್ತು ಆ ಕಡೆ ಬಿದ್ದಂಥ ಒಟ್ಟನ್ನೆಲ್ಲ ತಳ್ಳಬೇಕು. ಅದಕ್ಕೋಸ್ಕರ ಹತ್ರ ಹೋಗಿ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಉಳ್ಳಿ ಒಕ್ಕಣೆ ಮಾಡುವಂಥ ಮಿಷಿನು. ಇದರಲ್ಲಿ ಜೋಳ ಕೂಡ ಬಿಡಿಸ್ತಾರೆ. ಸೌಂಡ್ ಮಾತ್ರ ಸಿಕ್ಕಾಪಟ್ಟೆ ಐತೆ, ಅದಕ್ಕೋಸ್ಕರ ನಾನು ಇಲ್ಲಿಂದ ವಿಡಿಯೋ ಮಾಡ್ಕೊತೀನಿ, ಆಮೇಲೆ ನಿಮಗೆ ಬೇಕಾದರೆ ವಾಯ್ಸ್ ಕೊಡ್ತೀನಿ. ನಮ್ಮ ಸುಭಾಷ್ ಅವರು ಮತ್ತು ಅವರ ಅಳಿಯ ಮತ್ತು ಇನ್ನೊಬ್ರು 3 ಜನ, 3 ಫ್ಲ್ಯಾಟ್ ಐತೆ ಇಲ್ಲಿ. ಅಲ್ಲಿ ದೂರದಲ್ಲಿ ಒಂದು ಫ್ಲ್ಯಾಟ್ ಕಾಣ್ತಾ ಇರ್ಬೋದು ನಿಮಗೆ, ಅಲ್ಲೂ ಕೂಡ ಉಳ್ಳಿ ಇದೆ. ಇವಾಗ ಇದನ್ನ ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಕಡೆ ಒಂದು ಫ್ಲ್ಯಾಟಲ್ಲಿ ಉಳ್ಳಿ ಐತೆ. ಫಸ್ಟು ಮಿಷಿನ್ ನೋಡ್ಕೊಬಿಡಿ ಹೆಂಗ್ ಆಪ್ರೇಟ್ ಆಗುತ್ತೆ ಅಂತ.
ಈ ಹಾರ್ವೆಸ್ಟ್ ಮಿಷಿನು ಆಪ್ರೇಟ್ ಆಗೋದು ಮುಂದ್ಗಡೆ ಇಂಜಿನ್ ಸಪೋರ್ಟಿಂದ.
ಇಂಜಿನ್ಗೆ ನೀವು ರೋಟ್ರಿನ ಕೂರಿಸಿ ಯಾವ ಥರ ಆಪ್ರೇಟ್ ಮಾಡ್ತೀರಾ, ಸೇಮ್ ಇದು ಕೂಡ ಅದೇ ರೀತಿ ಆಪ್ರೇಟ್ ಆಗುತ್ತೆ. ಅದಾದಮೇಲೆ ಪೂರ್ತಿ ಮಿಷಿನ್ನು ಆಪ್ರೇಟ್ ಆಗೋದು ಬೇರಿಂಗ್ಗಳ ಸಪೋರ್ಟಿಂದ. ಈಗ ನೀವು ನೋಡ್ತಾ ಇರ್ಬೋದು ಉಳ್ಳಿ ಬೀಳ್ತಾ ಇರೋದನ್ನ, ಇದು ಕೂಡ ಒಳಗಡೆ ಕ್ರಷಿಂಗ್ ಆಗುತ್ತೆ ಉಳ್ಳಿ ಸೆತ್ತೆ ಎಲ್ಲ. ಆ ಕ್ರಷಿಂಗ್ ಆಗೋದು ಇಲ್ಲಿ ಪಕ್ಕದಲ್ಲಿ ತಿರುಗ್ತಿರುವಂಥ ಬೇರಿಂಗ್ಗಳ ಸಪೋರ್ಟಿಂದ. ಆ ಬೇರಿಂಗ್ ತಿರುಗ್ತಾ ಇದ್ದರೆ ಒಳಗಡೆ ಉಳ್ಳಿ ಕ್ರಷ್ ಆಗುತ್ತೆ, ಈ ಕಡೆ ಉಳ್ಳಿ ಸೆತ್ತೆ ಹೊರಗಡೆ ಬರುತ್ತೆ. ಮತ್ತು ಹಿಂದ್ಗಡೆ ಇವಾಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಟ್ಟು ಆಚೆ ಸುರಿತಾ ಇರುತ್ತೆ. ಇವಾಗ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಒಟ್ಟೆಲ್ಲ ಆಚೆ ಹೋಗ್ತಾ ಇದೆ, ಈ ಕಡೆ ಸೆತ್ತೆ ಕೆಳಗಡೆ ಬೀಳ್ತಾ ಇದೆ. ಆ ಸೆತ್ತೆ ತುಂಬ್ಕೊಂಡಾಗ ಈ ಕಡೆ ಎಳೆಯೋಕ್ಕೆ ಅಂತಲೇ ಒಬ್ಬರು ಲೇಬರ್ ಇರ್ತಾರೆ. ಒಟ್ಟು ದೂರದಲ್ಲಿ ಆರುತ್ತೆ, ಅದರಿಂದ ಅದಕ್ಕೇನು ಅಷ್ಟೊಂದು ಲೇಬರ್ ಬೇಕಾಗಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ಉಳ್ಳಿ ಸೆತ್ತೆ ಐತೆ. ಇದೆಲ್ಲ ಉಳ್ಳಿ ಬಿತ್ತಿರುವಂತ ಜಮೀನು. ಇವಾಗ ಎಲ್ಲನೂ ಆಳುಗಳು ಕಿತ್ತು ಒಂದ್ 35 ಆಳಾಯ್ತಂತೆ ಇದು ಕೀಳಕ್ಕೆ. ಒಂದ್ 2 ಎಕರೆ ಫ್ಲ್ಯಾಟು ಎಲ್ಲನೂ ಕಿತ್ತು ಇಲ್ಲಿ ಉಳ್ಳಿ ಒಟ್ಟನ್ನ ಇಲ್ಲಿ ಹಾಕಿದ್ದಾರೆ. ಇದನ್ನ ಈ ಮಿಷಿನಲ್ಲಿ ಕೊಡ್ತಾ ಇದಾರೆ ನೋಡಿ. ಆ ಕಡೆ ಹೋಗಕ್ಕಾಗಲ್ಲ, ಧೂಳು ಸಿಕ್ಕಾಪಟ್ಟೆ ಧೂಳು ಐತೆ. ಇಲ್ಲಿ ಉಳ್ಳಿ ಸೆತ್ತೆ ಕೊಡ್ತಾರೆ. ಸೆತ್ತೆನ ಒಳಗಡೆ ತುಂಬಿದ್ರೆ ಅವಾಗ್ಲೇ ತೋರಿಸ್ತೆ ನಿಮ್ಗೆ ಉಳ್ಳಿ ಬೀಳೋದು ಯಾವ ತರ ಅಂತ. ಅಲ್ಲಿ ಉಳ್ಳಿ ಬೀಳುತ್ತೆ, ಹಾಗೆ ಪಕ್ಕದಲ್ಲಿ ಉಳ್ಳಿ ಸೆತ್ತೆ ಎಲ್ಲ ಬೀಳುತ್ತೆ, ಹಿಂದ್ಗಡೆ ಒಟ್ಟು ಬೀಳ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ಉಳ್ಳಿ ಒಟ್ಟು ಈ ಕಡೆ ಬೀಳುತ್ತೆ. ಹಿಂಗೆ ನಮ್ ರೈತರು ಉಳ್ಳಿ ಹಾರ್ವೆಸ್ಟ್ ಮಾಡ್ತಾ ಇರೋದು. ಇದು ನಮ್ಮ ಸುಭಾಷ್ ಅಣ್ಣ ಅವರ ಜಮೀನ್ ಹತ್ರ ಬಂದಿದ್ದು. ಅವಾಗ್ಲೇ ಹೇಳ್ದಂಗೆ ಇವರು ಇವಾಗ ಉಳ್ಳಿ ಬಿಡಿಸ್ತಾವ್ರೆ. ಈಗ ನೋಡ್ಬೋದು, ಸುಭಾಷ್ ಅಣ್ಣನ್ನೇ ಕೇಳ್ತೀನಿ, ಮೊದಲು ಉಳ್ಳಿ ಹೆಂಗ್ ಬಿಡಿಸ್ತಾ ಇದ್ರು, ಇವಾಗ ಹೇಗ್ ಬಿಡಿಸ್ತಾ ಇದ್ದಾರೆ, ಟೆಕ್ನಾಲಜಿ ಮುಂದುವರೆದಷ್ಟು ರೈತರಿಗೆ ಏನೆಲ್ಲ ಅನುಕೂಲ ಆಗ್ತಾ ಇದೆ ಅಂತ ಕೇಳ್ತೀನಿ, ಬನ್ನಿ ಹೇಳಿ. ಅಣ್ಣ, ಎಷ್ಟು ಎಕರೆ ಉಳ್ಳಿ ಹಾಕಿದ್ರಿ?
ಇದು ಒಟ್ಟು 3.75 ಎಕರೆ ಉಳ್ಳಿ.
ಹಾಂ
ಇಲ್ಲೊಂದು ಸ್ವಲ್ಪ ಅದ, ಅಲ್ಲೊಂದು ಸ್ವಲ್ಪ ಗುಡ್ಡ ಹಾಕಿವಿ.
ಹಾಂ.
ಮೊದಲು ಇದಕ್ಕೆ ನಮ್ಮ ಹಿಂದೆಲ್ಲ ತಲೆಮಾರು ಉಳ್ಳಿನ ಕೀಳ್ಸಿ ಹಾಕ್ಬಿಟ್ಟು ದಪ್ಪ ದಪ್ಪ ಗುಂಡುಗಳಿದ್ದು ಅವಕ್ಕೆ ಎತ್ತುಗಳು ಕಟ್ಕೊಂಡು ಕೊಠಾರ ಮಾಡಿ ಅದರಿಂದ ಉಳ್ಳಿನ ಒಕ್ಕಣೆ ಮಾಡ್ತಿದ್ದೋ. ಈಗ ಭತ್ತ ಟೆಕ್ನಾಲಜಿ ಜಾಸ್ತಿ ಆಗಿದೆ. ಈ ಟೆಕ್ನಾಲಜಿಗೆ ಇವತ್ತು ಒಂದಿನದಲ್ಲಿ ಉಳ್ಳಿನ ಒಕ್ಕಣೆ ಮಾಡ್ಕೊಂಡು ಒಂದು 2 ಗಂಟೆ ಟೈಮ್ಗೆ ಒಕ್ಕಣೆ ಮಾಡ್ಕೊಂಡು ಉಳ್ಳಿನ ಮನೆಗೆ ತಗೊಂಡು ಹೋಗ್ಬೋದು. ಆಗ ಸುಮಾರು ಒಂದು ವಾರಗಟ್ಟಲೆ ಜಮೀನಲ್ಲಿ ಮಲಗಿದ್ದು ಒಕ್ಕಣೆ ಮಾಡ್ಕೊಂಡು ಮನೆಗೆ ತಗೊಂಡು ಹೋಗ್ಬೇಕಾದ್ರೆ ಸುಮಾರು 15 ದಿನ ಬೇಕಾಗಿತ್ತು. ಈಗ ಒಂದು 2 ಗಂಟೆ ಟೈಮಲ್ಲಿ ಉಳ್ಳಿ ಒಕ್ಕಣೆ ಮಾಡ್ಕೊಂಡು ಮಿಷಿನರಿ ಬಂದಿರೋದ್ರಿಂದ ಮನೆಗೆ ತಗೊಂಡೋಗ್ಬೋದು. ಈ ಸರಿ ಮಳೆ ಒಂದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನಮಗೆ ಇಳುವರಿ ಸ್ವಲ್ಪ ಕಡಿಮೆ ಬಂದಿದೆ. ಎಲ್ಲರಿಂದ ಒಂದು 8 ಕ್ವಿಂಟಲ್ ಆಗ್ಬೋದು 4 ಎಕರೆಗೆ. ಒಂದೊಂದು ಸರಿ 15 ಕ್ವಿಂಟಲು 20 ಕ್ವಿಂಟಲು ಉಳ್ಳಿ ಆಗುತ್ತೆ. ಈ ಸತ ಒಂದು ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ರೈತನಿಗೆ ಒಂದು ಸ್ವಲ್ಪ ನಷ್ಟ ಏನೋ ಇಲ್ಲ, ಸ್ವಲ್ಪ ಕಡಿಮೆ ಆಗಿದೆ ಬೆಳೆ ಅನ್ನೋದು ಇದೆ ಅಷ್ಟೆ.
ಈಗ ಮಿಷಿನಲ್ಲಿ ಉಳ್ಳಿ ಬಿಡಿಸಿದ್ರಲ್ಲ, ಉಳ್ಳಿ ಏನು ವೇಸ್ಟ್ ಆಗಲ್ವಾ?
ಏನು ಸ್ವಲ್ಪ ಒಕ್ಕಣೆ ಮಾಡೋದ್ರಲ್ಲೂ ವೇಸ್ಟ್ ಆಗುತ್ತಿತ್ತು, ಇದರಲ್ಲೂ ಒಂದು ಸ್ವಲ್ಪ ವೇಸ್ಟ್ ಆಯ್ತೆ. ಭೂಮಿ ತಾಯಿಗೆ ಅವ್ರಿಗೆ ಇವ್ರಿಗೆ ಸ್ವಲ್ಪನೂ ವೇಸ್ಟ್ ಆಗದೆ ಮನೆಗೆ ತಗೊಂಡೋಗೋದು ಅಪರೂಪ. ಅಲ್ಪ ಸ್ವಲ್ಪ ಖಾಲಿ ಆಗುತ್ತೆ, ಅದನ್ನೆಲ್ಲ ನಾವು ಕಟ್ಕೊಳಕ್ಕಾಗಲ್ಲ. ಇದನ್ನು ಉಳ್ಳಿ ಒಟ್ಟನ್ನ ಕುರಿ ಸಾಕಾಣಿಕೆಯವರು ಮೇವುಗಾಗಿ ತಗೊಂಡೋಗ್ತಾರೆ. ಏನು ಮಿಷಿನ್ಗೆ ನಾವು ಮಿಷಿನ್ ಬಿಡ್ಸೋಕ್ಕೆ ಎಷ್ಟು ದುಡ್ಡು ಕೊಟ್ಟಿರ್ತೀವಿ, ಆ ದುಡ್ಡನ್ನು ಒತ್ತಕತ್ತಾರಲ್ಲ ಅವರು ಕೊಟ್ಟು ಅವರು ತಗೊಂಡೋಗೋದು. ನಮಗೇನು ಆಗುತ್ತೆ,
ಗಂಟೆಗೆ ಎಷ್ಟು ಬೀಳುತ್ತೆ ಇದು?
ಒಟ್ಟು ಒಂದು ಗಂಟೆಗೆ 1600 ರೂಪಾಯಿ ಒಕ್ಕಣೆ ಮಿಷಿನು ಕೊಡಬೇಕು ನಾವು. ನಮ್ಮದು ಹೆಚ್ಚು ಕಮ್ಮಿ 2ರಿಂದ 1.5ರಿಂದ 2 ಗಂಟೆ ಇದಾಗುತ್ತೆ. 3000 ರೂಪಾಯಿ, 3200 ರೂಪಾಯಿ ಗಂಟ ಒಕ್ಕಣೆ ಮಿಷಿನ್ಗೆ ದುಡ್ಡಾಗುತ್ತೆ.
ಒಕ್ಕಣೆ ಖರ್ಚು ಬೀಳುತ್ತೆ. ಈಗ ಟ್ರಾನ್ಸ್ಪೋರ್ಟ್ ಎಲ್ಲ ಯಾವ ಥರ ಮಾಡ್ಕೋತೀರಾ ಉಳ್ಳಿನೆಲ್ಲ ಮನೆಗೆ?
ಈಗ ಆಟೋ ಕರೆದು ಇದನ್ನು ಮನೆಗೆ ತಲುಪಿಸ್ಬಿಟ್ಟು ಎಣ್ಣಾಳೊಂದು ಕರೆದು ಈಗ ಇದೆಲ್ಲನೂ ಸ್ವಚ್ಛ ಮಾಡಬೇಕು. ಸ್ವಲ್ಪ ಗಲೀಜಿದೆ, ಇದನ್ನೆಲ್ಲ ಸ್ವಚ್ಛ ಮಾಡಿ ನಾವು ಮಾರ್ಕೆಟಿಗೆ ಹಾಕ್ಬೇಕು ಸಂತೆಗೆ. ಇವತ್ತಿನ ರೈಟು 4,500ದಿಂದ 5,000 ಇದೆ. ಸಂತೆಗೆ ಹಾಕಿದ್ರೆ 4,500 5,000ದಲ್ಲಿ ಹೋಗುತ್ತೆ ಕ್ವಿಂಟಲ್ಗೆ.
ಎಲ್ಲ ಮಳೆ ಆಶ್ರಿತ ಬೆಳೆನಾ ಇದು?
ಎಲ್ಲ ಮಳೆ ಆಶ್ರಿತ ಬೆಳೆ. ನಾವು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಬಿತ್ತನೆ ಮಾಡಿದ್ರೆ ಇವಾಗ ಕುಯ್ಲಾಗಿ ಸಂಕ್ರಾಂತಿಗೆ ಕುಯ್ಲು ಮುಗಿಬೇಕು. ಒಂದು ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ.
ಎಷ್ಟು ತಿಂಗಳು ಬೆಳೆ?
ಏನೋ ಒಂದು 90 ದಿನ, 90-95 ದಿನದ ಬೆಳೆ ಇದು. 115 ದಿನದೊಳಗೆ ಹುರುಳಿ ಬೆಳೆ ತೀರೋಗುತ್ತೆ. ಇದನ್ನು ಸಾಂಬಾರು ಪದಾರ್ಥಕ್ಕೆ ಮತ್ತು ಈ ಥರ ಎಲ್ಲಕ್ಕೂ ಉಪಯೋಗಿಸ್ತಾರೆ. ಇದರಿಂದ ರೈತನಿಗೆ ಮಳೆ ಆಶ್ರಿತ ಬೆಳೆ ಇದು.
ಗುರು, ಫೈನಲಿ ಒಂದು 2.5 ಗಂಟೆ ಆಯಿತು. ಉಳ್ಳಿ ಎಲ್ಲ ಒಕ್ಕಣೆ ಮಾಡಿ ಮಿಷಿನ್ ನೋಡಿ ಎಲ್ಲನೂ ಆಫ್ ಮಾಡಿ ನಿಲ್ಲಿಸಿದ್ದಾನೆ ಹುಡುಗ. 1200 ರೂಪಾಯಿ ಅಂತೆ ಒಂದು ಗಂಟೆಗೆ. ಎಲ್ಲನೂ ಮುಗಿಸಿ ಎಲ್ಲ ಅಲ್ಲಿ ನೋಡ್ತಾ ಇರ್ಬೋದು. ಅದೆಲ್ಲ ಸ್ಟ್ಯಾಂಡ್ನೆಲ್ಲ ಮೇಲ್ಗಡೆ ಎತ್ತಿ ಕಟ್ಟಿಟ್ಟಿದ್ದಾನೆ. ಇನ್ನೇನು ಟೈಮ್ ಬಂದು ಆಲ್ಮೋಸ್ಟು 5:30 ಆಗ್ಬಿಟ್ಟೈತೆ. 6 ಗಂಟೆಗೆ ಲಾಸ್ಟು ಅಂತ ಅವರ ಲೇಬರೆಲ್ಲ ಹೇಳ್ತಾ ಇದ್ದಾರೆ ಹೋಗ್ಬೇಕು ಅಂತ. ಇನ್ನೂ ಒಂದು ಗುಡ್ಡೆ ಐತೆ, ಅದನ್ನೂ ಬಿಟ್ಬಿಟ್ಟು ಹೋಗೋಣ ಅಂತ ಅವರ ಓನರ್ ಹೇಳ್ತಾ ಇದ್ದಾರೆ. ಅದಕ್ಕೆ ಒಪ್ತಾ ಇಲ್ಲ ಅವರು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಮುಂದಿನ ವೀಡಿಯೋಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.